Welcome back. ಇದು ಸಂಡೇ ವ್ಲಾಗ್ಗೆ ಪಾರ್ಟ್ ಟೂ ಮಾಡಿದ್ದೀನಿ ಅಷ್ಟೇ. ಯಾರು ನೋಡಿಲ್ಲ ಆ ವಿಡಿಯೋನ ನೋಡ್ಕೊಂಡು ಬಂದು ಆಮೇಲೆ ಈ ವಿಡಿಯೋ ನೋಡಿ ಪ್ಲೀಸ್, ಇಲ್ಲಾಂದರೆ ಅರ್ಧ ಬರ್ಧ ಅರ್ಥ ಆಗುತ್ತೆ. ಅದಕ್ಕೆ ಫಸ್ಟ್ ಆ ವಿಡಿಯೋ ನೋಡಿ, ಆಮೇಲೆ ಈ ವಿಡಿಯೋ ನೋಡಿ. ಇದೊಂದು ರಿಕ್ವೆಸ್ಟ್, ಓಕೆನಾ? ಯಾಕಂದರೆ ಪಾರ್ಟ್ ಒನ್ ಪಾರ್ಟ್ ಟು ಇದೇ ಫಸ್ಟು ನಾನು ವೀಡಿಯೋ ಹಾಕ್ತಾ ಇರೋದು ಯೂಟ್ಯೂಬಲ್ಲಿ. ಒಂದೇ ವ್ಲಾಗ್ನ ಎರಡು ವ್ಲಾಗ್ ಥರ ಹಾಕ್ತಾಯಿದ್ದೀನಿ, ಯಾಕಂದರೆ ನನ್ನ ಫೋನಲ್ಲಿ ಸ್ಟೋರೇಜ್ ಪ್ರಾಬ್ಲಮ್ ಆಗಿತ್ತು. ಸೊ ಅದಕ್ಕೆ ಹಿಂಗೆ ಹಾಕಿದ್ದೀನಿ ಅಷ್ಟೇ. ಪ್ಲೀಸ್ ಅದನ್ನ ನೋಡಿ, ಆ ವಿಡಿಯೋ ನೋಡಿ, ಆಮೇಲೆ ಈ ವಿಡಿಯೋ ನೋಡಿ, ಡೀಟೇಲಾಗಿ ಅರ್ಥ ಆಗುತ್ತೆ, ಓಕೆನಾ? ನಮ್ಮ ಹಸ್ಬೆಂಡ್ ಬಿರಿಯಾನಿ ಮಾಡ್ತಾಯಿದ್ರು. ಸೊ ಪೂರ್ತಿಯಾಗಿ ರೆಸಿಪಿ ಏನು ಶೂಟ್ ಮಾಡಲಿಲ್ಲ, ಯಾಕಂದರೆ ಎಲ್ಲ ನಾರ್ಮಲ್ ಬಿರಿಯಾನಿನೇ. ಅದು ಮಾಮೂಲಿ ಗ್ರೀನ್ ಕಲರ್ ಬಿರಿಯಾನಿ ಮಾಡಿದರು, ಸಖತ್ತಾಗಿ ಬಂದಿತ್ತು. ಸಂಡೇ ಅವರೇ ತಗೊಂಡಿದ್ರು ಅಡುಗೆ ಮನೆಯನ್ನು. ನಾನು ಚಿಕನ್ ಫ್ರೈ ಮಾಡಿದೆ, ಅವರು ಬಿರಿಯಾನಿ ಮಾಡಿದರು. ಈ ಬ್ಲಾಗ್ ನೀಟಾಗಿ ನೋಡಿ, ನಮ್ಮ ಸಂಡೇ ಹೇಗಿತ್ತು, ಬೆಳಗ್ಗೆಯಿಂದ ನೈಟ್ವರೆಗೂ ಹೇಗಿತ್ತು ಅಂತ ನಾನು ವೀಡಿಯೋ ಮಾಡ್ಕೊಂಡಿದ್ದೀನಿ. ವಿಡಿಯೋ ಪೂರ್ತಿಯಾಗಿ ನೋಡಿ, ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡ್ಕೊಂಡು ಹೋಗಿ ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ, ಓಕೆನಾ? ಅವ್ರಿಗೆ ಇಂಟ್ರೆಸ್ಟ್ ಇದ್ದು ಅಡುಗೆ ಮನೆಗೆ ಬರ್ತಾರೆ. ಯಾಕಂದರೆ ನಾನಾಗಿ ನನ್ನ ಕರೆದಾಗ ಅವ್ರು ಬರಲ್ಲ. ಅವ್ರಿಗೆ ಅವರು ಮಾಡುವಾಗ ಅವ್ರೇನಾದರೂ ಹ್ಞೂ ನಾನು ಮಾಡ್ತೀನಿ ಬಿಡು ಅಂತ ಹೇಳಿದಾಗ ನಾನು ಅವ್ರಿಗೆ ಬಿಟ್ಬಿಡ್ತೀನಿ. ಯಾಕಂದರೆ ಅವ್ರಿಗೆ ಸೆಂಟ್ರಲ್ಲಿ ಹೋಗೋದು ಮತ್ತು ಅದು ಹಾಕ್ಬೇಡ ಇದು ಹಾಕ್ಬೇಡ ಅಂತ ಹೇಳೋದು ಅದೆಲ್ಲ ಸೆಟ್ ಆಗಲ್ಲ. ಅದಕ್ಕೆ ಅವ್ರು ಚೆನ್ನಾಗೇ ಮಾಡ್ತಾರೆ, ಅದಕ್ಕೆ ಅವ್ರಿಗೆ ಬಿಟ್ಬಿಡ್ತೀನಿ. ನಾನು ಹೋದರೆ ಏನು ಗೊತ್ತಾ, ಅದು ಹಾಕ್ಬೇಡ ಇದು ಹಾಕ್ಬೇಡ, ಅದು ಜಾಸ್ತಿ ಆಯ್ತು ಇದು ಜಾಸ್ತಿ ಆಯಿತು ಅಂತ ಹೇಳೋದು ಜಾಸ್ತಿ. ಅದಕ್ಕೆ ನನ್ನ ತಲೆನೇ ಹಾಕಲ್ಲ ಅವ್ರು ಅಡುಗೆ ಮಾಡುವಾಗ. ಯಾವತ್ತೋ ಒಂದು ದಿನ ಅಂದರೆ ಅವರು ಸಂಡೇ ಟೈಮಲ್ಲಿ ಮತ್ತು ಏನಾದರೂ ಕೆಲಸ ರಜೆ ಇದ್ದಾಗ ಈ ಥರ ಬಂದು ಎಲ್ಪ್ ಮಾಡಿಕೊಡ್ತಾರೆ, ತುಂಬಾ ಎಲ್ಪ್ ಮಾಡಿಕೊಡ್ತಾರೆ ನನಗೆ. ಸೊ ಒಬ್ರೊಬ್ರು ಗಂಡಸರು ಅಡುಗೆ ಮನೆಗೆ ಬರಲ್ಲ ಅಂತ ನನ್ನ ಫ್ರೆಂಡ್ ಸರ್ಕಲಲ್ಲೇ ಪಾಪ ಹೇಳ್ತಾರೆ, ಏ ನಿಮ್ಮ ಹಸ್ಬೆಂಡ್ ಏನು ಅಡುಗೆ ಎಲ್ಲ ಮಾಡಿಕೊಡ್ತಾರೆ ಅಂತ ಯೂಟ್ಯೂಬಲ್ಲಿ ನೋಡಿ ಅವರು ಹೇಳ್ತಾರೆ. ಹಾಗೆ ನಮ್ಮ ಹಸ್ಬೆಂಡ್ ತುಂಬಾ ಅಂದರೆ ಆವಾಗಿಂದ ಮದುವೆ ಆದಾಗಿಂದನೂ ತುಂಬ ಎಲ್ಪ್ ಮಾಡಿಕೊಡ್ತಾರೆ. ಅಡುಗೆ ಮಾಡಿಕೊಡೋದಾಗಿರಲಿ ಎಲ್ಲ ಕಲ್ತವ್ರೆ, ಟೈಮ್ಗೆ ಮಾಡಿ ಕೊಡ್ತಾರೆ. ನನ್ಗೆ ಇಂಟ್ರೆಸ್ಟ್ ಇಲ್ದಿರುವಾಗ ಮಾಡಿಕೊಡ್ತಾರೆ. ಅದೊಂದೇ ಮೇಯ್ನ್ ಬೇಕಾಗಿರೋದು. ಯಾವಾಗಲೂ ಮಾಡೋದು ಬೇಡ ನಮಗೆ, ನಮ್ಗೆ ಯಾವಾಗ ಮಾಡೋಕ್ಕಾಗಲ್ಲ, ಯಾವಾಗ ನಮ್ಗೆ ಇಂಟ್ರೆಸ್ಟೇ ಇರಲ್ಲ ಅಡುಗೆ ಮಾಡೋಕ್ಕೂ ಮಾಡಿದಾಗ ಆವಾಗ ಮಾಡಿಕೊಟ್ರೆ ಸಾಕು. ಅದ್ರಲ್ಲಿ ನಾನು ಪುಣ್ಯ ಮಾಡಿದ್ದೀನಿ ನನ್ನ ಗಂಡನ ಪಡೆಯೋಕ್ಕೆ. ಟೈಮು ಐದು ಗಂಟೆ. ಚೆನ್ನಾಗಿ ನಿದ್ದೆ ಮಾಡಿ ಎದ್ದು ಇವಾಗ ಟೀ ಮಾಡ್ತವ್ರೆ ಟೀ ಮಾಡ್ತವ್ರೆ ಟೀ ಕುಡಿಬೇಕು.
ಏನಿವತ್ತು ಟೀ ಮಾಡ್ತಾ ಇರೋದು? ಹಾಂ,
ಏನು?
ಕೇಳ್ದಿರೋನು ಟೀ ಮಾಡ್ತಾ ಇದ್ದೆ ಅದಕ್ಕೆ. ಲಕ್ಕಿ ಬೈಲೆ. ನಿನ್ನೆ ಇಷ್ಟೊತ್ತಿಗೆ ಮಳೆ ಹೋಯ್ತಾ ಇತ್ತು ಐದು ಗಂಟೆಲಿ. ಇವತ್ತು ಹೆಂಗೂ ಮಳೆ ಇಲ್ಲ, ಬರುತ್ತೆ, ಚೆನ್ನಾಗಿ ಬರುತ್ತೆ ಮಳೆ. ಅವನಮ್ಮ ಬಿರಿಯಾನಿ ತಿಂದ್ಬಿಟ್ಟು ನಿದ್ದೆ ಹೊಡಿತಾ ಇದ್ದು ಅಲ್ಲ ನಾವಿಬ್ರು. ಆ ನಾವಿಬ್ರು ನಿದ್ದೆ ಮಾಡ್ತಾ ಇದ್ದು ಚೆನ್ನಾಗಿ. ನಾನು ಮಲಗಿದ್ರೆ ನನ್ನ ಜೊತೆ ಬಂದು ಮಲ್ಕೊಬಿಡ್ತಾನಪ್ಪ. ನಾನು ಎಲ್ಲಿರ್ತೀನಿ ಅಲ್ಲಿರ್ತಾನೆ ಅಲ್ಲೇನಾ? ಉಯ್ ಉಯ್ ಇವತ್ತು ನಿಮಗೆ ಕೂದಲು ಕಟ್ ಮಾಡೋಣ ಅಂದ್ಕೊಂಡೆ, ಹೇರ್ ಕಟ್ ಹೇರ್ ಕಟ್ ಮಾಡೋಣ ಅಂದ್ಕೊಂಡೆ.
ಇವಾಗ ಎರಡು ಫೋನ್ ಕಟ್ ಮಾಡ.
ಮಾಡಿಸ್ಕೊತಿಲ್ಲಕ್ಕೆ ನಾಳೆ ಮಾಡ್ತೀನಿ, ನಾಳೆ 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 ಮಾಡ್ತೀನಿ. ಎಲ್ಲಿ ಕುಚ್ಕೊಂಡು ಕುಚ್ಕೊಂಡು ಹೋಯ್ತಾ ಇದೆಯೋ? ಇವಾಗ ಸಂಜೆ ಟೈಮು ಏಳು ಕಾಲಾಯಿತು. ಇವಾಗ ಆಚೆ ಹೋಗ್ಬಿಟ್ಟು ಬರೋಣ ಅಂತ. ನಾಳೆ ಸೋಮವಾರ ಪೂಜೆಗೆ ಹೂವು ಎಲ್ಲ ತೊಗೊಂಡು ಒಂದು ರೌಂಡ್ ಹೋಗ್ಬಿಟ್ಟು ಬರೋಣ ಅಂತ. ನಿನ್ನೆ ಫುಲ್ ಮಳೆ ಬರ್ತಾಯಿತ್ತು, ಇವತ್ತು ಹೆಂಗೂ ಮಳೆ ಇಲ್ಲ, ಅದಕ್ಕೆ ಒಂದು ರೌಂಡ್ ಹೋಗ್ಬಿಟ್ಟು ಬರೋಣ ಅಂತ. ಹ್ಞೂ ಬನ್ನಿ, ವೆದರ್ ಮಾತ್ರ ಸಖತ್ತಾಗೈತೆ ಆಚೆ, ಗಾಳಿ ಚೆನ್ನಾಗಿದೆ ಆಚೆ. ಬನ್ನಿ ಸರ್. ಐಬ್ರೋ ಮಾಡಿಸ್ಬೇಕು, ಪಿಂಪಲ್ ನೋಡಿ ಎಲ್ಲೈತೆ. ಐಬ್ರೋ ಮಾಡಿಸ್ಬೇಕು, ಹೋಗೋ ಟೈಮಲ್ಲಿ ಮಾಡಿಸ್ಕೊಳ್ಳೋಣ, ಇನ್ನು ನೆಕ್ಸ್ಟ್ ವಾರ ಮಾಡಿಸ್ಕೊಳ್ಳೋಣ. ಲಕ್ಕಿ ಬಾಯ್, ಲಕ್ಕಿ ಬಾಯ್. ಲಿಪ್ಸ್ಟಿಕ್ ಬೇಕಾ? ಬೇಡ, ಹೆಂಗಿದ್ರು ತಿನ್ನಲ್ಲ, ನಾವು ಬಂದ್ಮೇಲೆ ತಿಂತಾನೆ ಅದಕ್ಕೆ. ಮಳೆ ಹನಿ ಆಗ್ತೈತೆ ಕರೆಕ್ಟಾಗಿ ಮನೆಗೆ ಬಂದು. ಏನಮ್ಮ ನಿಂದು? ಬೈಲಿ ಬಾರ ಇಲ್ಲಿ, ಹತ್ತು ಮೇಲೆ ಹತ್ತು. ಹೂವು ನಾಳೆಗೆ ಪೂಜೆಗೆ ಹೂವು ತಗೊಂಡು ಬಂದು. ಏನಮ್ಮ ನಿಂದು? ಹಾ ಏನಮ್ಮ ಏನಮ್ಮ ಇವತ್ತು ಇವನ್ನ ಕರ್ಕೊಂಡು ಹೋಗೋಣ ಅಂತಲೇ ಇದ್ದಿದ್ದು, ಆಚೆ ಹೋಗೋಣ ಅಂತ. ಮಳೆ ಯಾವಾಗ ಬರುತ್ತೆ ಅಂತ ಹೇಳೋಕ್ಕಾಗಲ್ಲ, ಆಮೇಲೆ ಮಳೆ ಹಿಡ್ಕೊಂಡು ಏನು ಮಾಡೋದು ಅಂದ್ಬಿಟ್ಟು ಕರ್ಕೊಂಡು ಹೋಗಿಲ್ಲ. ಇಲ್ಲಾಂದರೆ ಆಚೆ ಇವನ್ನ ಕರ್ಕೊಂಡು ಹೋಗೋಣ ಅಂದ್ಕೊಂಡೆ ಇವತ್ತು. ಹೆಂಗೋ ಕರೆಕ್ಟಾಗಿ ಮನೆಗೆ ಬಂದು ಆಯಿತಾ, ಮಳೆ ನಾವು ಬರೋಷ್ಟೇ ಸ್ಟಾರ್ಟ್ ಆಯಿತು. ಎಷ್ಟು ಜೋರಾಗಿ ಮಳೆ ಬರ್ತೈತೆ ಗೊತ್ತಾ? ಯಾರಿಗೆಲ್ಲ ಮಳೆ ಇಷ್ಟ ಕಮೆಂಟ್ ಮಾಡಿ ಆಯಿತಾ. ನನಗಂತೂ ತುಂಬಾ ಇಷ್ಟ ಮಳೆ ಅಂದರೆ. ಒಬ್ರೊಬ್ರಿಗೆ ಮಳೆ ಅಂದ್ರೆ ಇಷ್ಟ ಆಗಲ್ಲ, ನನ್ಗೆ ಮಳೆ ಅಂದರೆ ತುಂಬ ಇಷ್ಟ. ಆ ಸೌಂಡ್ ಎಷ್ಟು ಚೆನ್ನಾಗಿರುತ್ತಲ್ಲ ಈ ಥರ. ನಮ್ಮ ಲಕ್ಕಿಗೂ ಮಳೆ ಅಂದರೆ ತುಂಬ ಇಷ್ಟ ಗೊತ್ತಾ? ಹೋಗಿ ಆಚೆ ನಿಂತಿರ್ತಾನೆ ಮಳೆ ಬಂದಾಗ, ಮಕ್ಕದ ಮೇಲೆ ನೀರು ಬಿದ್ದಾಗ ಓಡ್ ಬರೋದು. ಎಲ್ಲಿ ಮಳೆ ಅಂದ್ರೆ ಇಷ್ಟನಾ ನನಗೆ? ಇಷ್ಟನೋ? ಮಕ್ಕ ತೋರ್ಸು. ಇದಾಗಿತ್ತು ಇವತ್ತಿನ ವ್ಲಾಗು, ಸಂಡೇ ವ್ಲಾಗ್. ಈ ವ್ಲಾಗ್ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ನನ್ನ ಚಾನಲ್ನ. ನೆಕ್ಸ್ಟ್ ವ್ಲಾಗಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.